ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಮಾತಾಡಬೇಕು ಅಂದ್ಕೊಂಡಿರೋದು ವಿಷಯ ಏನು ಅಂತಂದರೆ, ಮಹಾಭಾರತದಲ್ಲಿ ಕೃಷ್ಣ ಮತ್ತು ಅರ್ಜುನರ ಸಾಂಗತ್ಯ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಉತ್ತಮವಾದಂತಹ ಸ್ನೇಹಿತರಾಗಿದ್ದರು ಕೃಷ್ಣ ಮತ್ತು ಅರ್ಜುನರು. ಮಧ್ಯಮ ಪಾಂಡವರಾದಂತಹ ಅರ್ಜುನನು ಮತ್ತು ಕೃಷ್ಣನು ಬಹು ಒಳ್ಳೆಯ ಗೆಳೆಯರಾಗಿದ್ದರು. ಜೊತೆಗೆ ಮಧ್ಯಮ ಪಾಂಡವನ ಬಗ್ಗೆ ಬಹಳಷ್ಟು ಒಂದು ಸ್ನೇಹ ಮನೋಭಾವವನ್ನು ಇಟ್ಟುಕೊಂಡಿರ್ತಕ್ಕಂಥ ಕೃಷ್ಣನು ಧರ್ಮ ಸಂಸ್ಥಾಪನೆಗೆ ಈತ ಒಳ್ಳೆಯ ಒಂದು ಅಸ್ತ್ರ ಅಂತೇಳಿ ಅಂದ್ಕೊಂಡು ಆತನ ಏಳಿಗೆಯನ್ನು ಬಯಸ್ತಾ ಇದ್ರು. ಆಮೇಲೆ ಪ್ರತಿ ದಿನವೂ ಕೂಡ ಅವರು ಪ್ರತಿಯೊಬ್ಬರ ನಡುವೆನೂ ಮಾತುಕತೆ ಆಗ್ತಾ ಇತ್ತು. ಒಂದು ಗಳಿಗೆ ಕೂಡ ಅವರು ಅಗಲಿ ಇರ್ತಾ ಇರಲಿಲ್ಲ. ಅಂದರೆ 24 ನಿಮಿಷಗಳು ಕೂಡ ಅವ್ರು ಅಗಲಿ ಇರ್ತಿರ್ಲಿಲ್ಲ. ಡಿಸ್ಕಷನ್ ಆಗ್ತಾ ಇತ್ತು ಅವರಲ್ಲಿ. ಮತ್ತೆ ಇವನನ್ನೇ ಯಾಕೆ ಕೃಷ್ಣನು ಧರ್ಮ ಸಂಸ್ಥಾಪನೆಗಾಗಿ ಆಯ್ಕೆ ಮಾಡಿಕೊಂಡ ಅಂತಂದ್ರೆ, ಆತ ಪಾಂಡವರಲ್ಲಿ ವಿಭಿನ್ನವಾದಂತಹ, 5 ಜನರಲ್ಲಿ ವಿಭಿನ್ನವಾದಂತಹ ಒಂದು ಮನೋಭಾವಗಳು ಮತ್ತು ಶಕ್ತಿ ಇದ್ವು. ಆದರೆ ಒಂದು ಸ್ಟೇಬಲ್ ಅಂದ್ರೆ ಒಂದು ಮಟ್ಟದ ಒಂದು ಎಲಿಜಿಬಿಲಿಟಿ ಅಂದ್ರೆ ಎಬಿಲಿಟಿ ಅರ್ಜುನಲ್ಲಿ ಇತ್ತು. ಹಾಗಾಗಿ ಅರ್ಜುನ್ನಿಂದ ಧರ್ಮ ಸಂಸ್ಥಾಪನೆ ಆಗ್ಬೋದು ಅನ್ನೋ ಕಾರಣಕ್ಕೆ ಕೃಷ್ಣನು ಆತನನ್ನ ಬಹಳ ಹಚ್ಚಿಕೊಂಡಿದ್ದ. ಜೊತೆಗೇನೆ ಆತನ ಸ್ನೇಹ ಕೊನೆಯ ತನಕ ಉಳಿಯಲಿ ಅನ್ನೋ ಕಾರಣಕ್ಕೆ ತನ್ನ ತಂಗಿಯ ಆದ ಸುಭದ್ರೆಯನ್ನು ಕೂಡ ಆತನಿಗೆ ಕೊಟ್ಟು ಮದುವೆ ಮಾಡಿದ್ದ. ಇಲ್ಲಿ ಅದನ್ನು ಸ್ಮರಿಸಬಹುದು. ಆ ನಂತರದಲ್ಲಿ ಒಂದು ಮಹಾಭಾರತದಲ್ಲಿ ಒಂದು ಕೊನೆಯ ಘಟ್ಟದಲ್ಲಿ ಒಂದು ವಿಷಯ ಬರ್ತದೆ. ಆಗ ಕರ್ಣನ ರಥದ ಗಾಲಿಯು ಹೂಳಿನಲ್ಲಿ ಸಿಲುಕಿಕೊಂಡಾಗ ಅರ್ಜುನನಿಗೆ ಹೇಳುತ್ತಾನೆ, ಕೃಷ್ಣ ಹೇಳುತ್ತಾನೆ, ಇದೇ ಸರಿಯಾದ ಸಮಯ, ಬಾಣವನ್ನು ಹೂಡು, ಕರ್ಣನ್ನು ಕೊಲ್ಲು ಅಂತ ಹೇಳಿ ಆದೇಶಿಸುತ್ತಾನೆ. ಆಗ ಅರ್ಜುನನು ಒಂದು ಕ್ಷಣ ಬಹಳಷ್ಟು ಗಂಭೀರವಾಗಿ ವಿಚಾರ ಮಾಡುತ್ತಾನೆ. ಕೃಷ್ಣನಿಗೆ ಹೇಳುತ್ತಾನೆ, ಅಯ್ಯ ಕೃಷ್ಣ, ನೀನು ಏನು ಹೇಳುತ್ತಿದ್ದೀಯಾ? ಆತ ಹೇಗೆ ಇರಲಿ, ಆತ ನನ್ನ ಸಹೋದರ, ಹಾಗಾಗಿ ಆತನನ್ನು ನಾನು ಕೊಲ್ಲುವುದೇ ಅಸಾಧ್ಯವೆಂದು ಕೈಲಿರುವ ಬಿಲ್ಲು ಬಾಣಗಳನ್ನು ಚೆಲ್ಲುತ್ತಾನೆ. ಆಗ ಕೃಷ್ಣನು ಹೇಳುತ್ತಾನೆ, ನಾನು ಇಷ್ಟು ದಿವಸ ನಿನಗೆ ನಾನು ವಿರಾಟ ರೂಪವನ್ನು ತೋರಿಸಿರಲಿಲ್ಲ, ನಾನೀಗ ನಿನಗೆ ವಿರಾಟ ರೂಪ ತೋರಿಸುತ್ತೇನೆ ಮತ್ತು ಗೀತೆಯ ಸಾರನ್ನು ಬೋಧಿಸುತ್ತೇನೆ, ಆಮೇಲೆ ನಿನಗೇನು ಅನಿಸುತ್ತದೆಯೋ ಅದನ್ನು ಮಾಡು ಅಂತ ಹೇಳ್ತಾನೆ. ಆನಂತರದಲ್ಲಿ ಕೃಷ್ಣನು ಹೇಳುತ್ತಾನೆ. ಹೇಳಿದ ತಕ್ಷಣ ಅರ್ಜುನನು ಮಂಡಿಯೂರಿ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಕೃಷ್ಣನು ಕೈಯನ್ನು ಮೇಲೆತ್ತಿ ಕಾಲವನ್ನೇ ನಿಂದ್ರಿಸುತ್ತಾನೆ. ಕಾಲವನ್ನು ನಿಲ್ಲಿಸಿ ಮೊದಲು ತಾಯಿ ಯಶೋದೆಗೆ ವಿರಾಟ ರೂಪವನ್ನು ತೋರಿಸಿದ್ದ. ಬಾಯಲ್ಲಿ ಏನಿದೆ ತೋರಿಸುವಂತ ಮಣ್ಣು ತಿಂದಾಗ ಹೇಳಿದ್ದ. ನಂತರದಲ್ಲಿ ವಿರಾಟ ರೂಪವನ್ನು ಅರ್ಜುನಿಗೆ ಮಾತ್ರ ತೋರಿಸಿದ್ದು. ಆಗ ಹೇಳ್ತಾನೆ, ಗೀತೆ ಸಾರವನ್ನು ಬೋಧಿಸುತ್ತಾನೆ. ಯಾವುದೂ ನಿನ್ನದಲ್ಲ, ಯಾವ ಸಂಬಂಧಗಳಿಗೂ ಬೆಲೆ ಕೊಡಬೇಡ, ಧರ್ಮ ಸಂಸ್ಥಾಪನೆಗಾಗಿ ಇದು ಅನಿವಾರ್ಯ ಎಲ್ಲವನ್ನೂ ಹೇಳುತ್ತಾನೆ. ಕಾಲವನ್ನು ನಿಲ್ಲಿಸಿರುತ್ತಾನೆ. ನಂತರದಲ್ಲಿ ಕಾಲ ಪ್ರಾರಂಭ ಆಗುತ್ತದೆ. ಅರ್ಜುನನು ಎಲ್ಲ ಭವಬಂಧನಗಳ ವಿಚಾರಧಾರೆಗಳನ್ನೆಲ್ಲವನ್ನೂ ಬಿಟ್ಟು ಬಾಣವನ್ನು ಹೂಡುತ್ತಾನೆ. ಕರ್ಣನಿಗೆ ಬಾಣ ಪ್ರಯೋಗವನ್ನು ಮಾಡುತ್ತಾನೆ. ಕರ್ಣನು ಅಸುನೀಗುತ್ತಾನೆ. ಆ ಕ್ಷಣದಲ್ಲಿ ರಥದಿಂದ ಹಿಮ್ಮುಖವಾಗಿ ಬಿದ್ದಂತ ಅರ್ಜುನನು ಬೀಳುತ್ತಾನೆ. ಆಮೇಲೆ ತಲೆಯಿಂದ ರಕ್ತ ಸೋರುತ್ತಿರುತ್ತದೆ. ಕೃಷ್ಣನಿಗೆ ಗೀತೆಯ ಸಾರವನ್ನು ಬೋಧಿಸಿದ್ರೂ ಕೂಡ ಎಲ್ಲೋ ಒಂದು ಮನದಲ್ಲಿ ಅವನಿಗೆ ಇರುತ್ತದೆ, ಇಲ್ಲ, ನಾನು ತಪ್ಪು ಮಾಡಿಬಿಟ್ಟನಲ್ಲ, ಅಯ್ಯ ಕೃಷ್ಣ, ಏನನ್ನು ಮಾಡಲು ಹಚ್ಚಿದೆ ನನ್ನ ಕೈಯಲ್ಲಿ, ನನ್ನ ಸಹೋದರನನ್ನೇ ಹತ್ಯೆ ಮಾಡಲು ಹಚ್ಚಿದೆ ನೀನು, ಹೇಗೆ ಅಂತ ಹೇಳ್ತಾರೆ. ಆಗ ಒಂದು ಕ್ಷಣ ಮೌನವಾದಂಥ ಕೃಷ್ಣನು, ನೀನು ಕ್ಷತ್ರಿಯನಾದವನು, ಯಾವುದೇ ಒಂದು ಒಂದು ಭಾವನೆಗಳನ್ನು ಇಟ್ಟುಕೊಳ್ಳಬಾರದು, ಧರ್ಮ ಸಂಸ್ಥಾಪನೆಗೆ ಅನಿವಾರ್ಯವಾದಂಥ ಕಾರ್ಯವನ್ನು ನೀನು ಮಾಡಿದ್ದೀಯಾ ಅಂತೇಳಿ ಸಂತೈಸುತ್ತಾನೆ. ಆಮೇಲೆ ಕೃಷ್ಣನಿಗೆ ಒಬ್ಬನು ಕೇಳ್ತಾನೆ, ನೀನು ಇಷ್ಟೆಲ್ಲ ಮಾಡಿದ್ದೀಯ, ನಿನಗೆ ಇದರ ಪಾಪ ಕರ್ಮಗಳು ತಟ್ಟುವುದಿಲ್ಲವೇ? ಆಗ ಕೃಷ್ಣ ಹೇಳುತ್ತಾನೆ, ನಾನು ಕೂಡ ಭಗವಂತನ ಅವತಾರವಾಗಿದ್ದರೂ ಸಹಿತ ಮಾನವನಾಗಿ ಹುಟ್ಟಿದ್ದೇನೆ, ರಕ್ತ ಮೂಳೆ ಮಾಂಸಗಳನ್ನು ಹಂಚಿಕೊಂಡು ಹುಟ್ಟಿದ್ದೇನೆ ಮತ್ತು ಭಾವನೆಗಳು ಎಲ್ಲವೂ ಕೂಡ ಇದೆ. ಹಾಗಾಗಿ ನನಗೂ ಸಾವು ಎನ್ನುವುದಿದೆ, ಅದರ ಮುಂದಿನ ಪರಿಣಾಮ ನೀನು ನೋಡುತ್ತೀಯಾ ಅಂತ ಹೇಳುತ್ತಾನೆ. ನಂತರದಲ್ಲಿ ಸಮುದ್ರದ ದಡದಲ್ಲಿ ಆತನ ಅಂತ್ಯ ಆಗ್ತದೆ. ಅದರ ಇನ್ನೊಂದು ಅಧ್ಯಾಯವನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಲೋಕ ಕಲ್ಯಾಣಕ್ಕಾಗಿ ಆತ ಮಾಡಿದ್ದು ಸರಿಯೋ ತಪ್ಪು ಅನ್ನೋ ಜಿಜ್ಞಾಸೆ ಬೇಡ. ಬಟ್ ಇಲ್ಲಿ ಆ ನಡೆದಂಥ ಘಟನೆ ಒಂದು ಸವಿಸ್ತಾರವಾಗಿ ಹೇಳಲು ಕುಳಿತರೆ ಹಲವಾರು ದಿನಗಳು ಬೇಕು. ಅಂತಹ ಒಂದು ಮಹತ್ವಪೂರ್ಣವಾದಂತಹ ಒಂದು ಪುಸ್ತಕ ಯಾವುದು ಅಂತಂದ್ರೆ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲವೂ ಸತ್ಯ. ಆದರೆ ಅದು ನಿಮಗೆ ಒಂದು ಪಾಠ ಆಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದೇ ಹೊರತು ಒಂದು ದುರುಪಯೋಗ ಆಗಬಾರ್ದು. ಒಳ್ಳೆಯ ಒಂದು ಭಗವದ್ಗೀತೆಯ ಸಾರದಲ್ಲಿ ಎಲ್ಲವೂ ಇದೆ, ಎಲ್ಲವೂ ಅಡಕವಾಗಿದೆ. ಅದನ್ನು ಓದಿದರೆ ಮನುಷ್ಯ ತಪ್ಪು ಮಾಡಲಾರ ಮತ್ತು ಒಳ್ಳೆಯ ವ್ಯಕ್ತಿಯಾಗಿ ಬದುಕುತ್ತಾನೆ. ಭಗವದ್ಗೀತೆಗೆ ಅಂಥ ಶಕ್ತಿ ಇದೆ. ನಮಸ್ಕಾರ.